ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. 31ನೇ ತಾರೀಕು ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ ekyc ಮಾಡಿಸಿದ್ರೆ ಕೇವಲ 450 ರೂಪಾಯಿಗೆ ಮತ್ತೆ 500 ರೂಪಾಯಿಗೆ gas cylinder ಸಿಗುತ್ತೆ. ಮತ್ತೆ ekyc ಮಾಡ್ತಿಲ್ಲ ಅಂತಂದ್ರೆ ನಿಮ್ಗೆ ಸಬ್ಸಿಡಿ ಸಿಗೋದಿಲ್ಲ. ಈ ರೀತಿಯಾಗಿ ಸುಮಾರು ನ್ಯೂಸ್ ವೈರಲ್ ಆಗ್ತಾ ಇದೆ, ಸುಮಾರು ಕಡೆಗಳಲ್ಲಿ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಇದು ಎಷ್ಟರ ಮಟ್ಟಿಗೆ ಸತ್ಯ? ಯಾರೆಲ್ಲ ಈ ಒಂದು ekyc ಅನ್ನ ಮಾಡಿಸ್ಬೇಕು? ಖಂಡಿತವಾಗ್ಲೂ ekyc ಅನ್ನ ಮಾಡಿಸ್ಬೇಕು. ಹಾಗಾದ್ರೆ ಯಾರೆಲ್ಲ ekyc ಅನ್ನ ಮಾಡಿಸ್ಬೇಕು ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಮತ್ತೆ ಕಡೆಯ ದಿನಾಂಕ ಇದೆಯಾ ಅಂದ್ರೆ ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ಇದೆಯಾ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ekyc ಮಾಡಿಸಿದ್ರೆ ಮಾತ್ರ ಸಬ್ಸಿಡಿ ಸಿಗುತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ಮಾಹಿತಿ ಪಡೆಯಬೇಕು ಅಂತಂದ್ರೆ ನೀವು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ನೇಹಿತರೆ, ಇದ್ರ ಬಗ್ಗೆ ಆಹಾರ ಇಲಾಖೆನೂ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ಸ್ಪಷ್ಟನೆ ಏನ್ ಕೊಟ್ಟಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ekyc ಅನ್ನ ಮಾಡಿಸ್ಬೇಕು. gas ಏಜೆನ್ಸಿಗೆ ನಿಮ್ಮ ಒಂದು ekyc ಅನ್ನ ಅಪ್ಡೇಟ್ ಮಾಡಿಸ್ಬೇಕು. ಯಾರು ಮಾಡಿಸ್ಬೇಕು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ekyc ಮಾಡಿಸಿದ್ರೆ ಮಾತ್ರ ನಮಗೆ ಸಬ್ಸಿಡಿ ಸಿಗುವಂತದ್ದು, ಅಥವಾ ekyc ಮಾಡಿಸಿದ್ರೆ ನಮಗೆ ಜನವರಿಯಿಂದ 450 ರೂಪಾಯಿಗೆ ಮತ್ತೆ 500 ರೂಪಾಯಿಗೆ cylinder ಸಿಗುತ್ತೆ ಅನ್ನೋದು ನಿಜನಾ ಅಂತ ನೋಡೋದಾದ್ರೆ, ಸೊ ಇದೇ ರೀತಿಯಾಗಿ ಒಂದು ನ್ಯೂಸ್ ವೈರಲ್ ಆಗಿ ಸುಮಾರು ಕಡೆಗಳಲ್ಲಿ ಅಂದ್ರೆ ಸುಮಾರು gas ಏಜೆನ್ಸಿಗಳ ಮುಂದೆ ಮಹಿಳೆಯರು ekyc ಮಾಡಿಸೋದಕ್ಕೆ, ಮಹಿಳೆಯರು ಅಂತ ಮಾತ್ರ ಅಲ್ಲ ಪುರುಷರು ಕೂಡ ಈ ಒಂದು ekyc ಅನ್ನ ಮಾಡಿಸೋದಕ್ಕೆ ಸೊ gas ಏಜೆನ್ಸಿಗಳ ಮುಂದೆ ಸಾಲು ಗಟ್ಟಿ ನಿಂತಿದ್ದಾರೆ. ಮತ್ತೆ ಬಿಸಿಲು ಅಂತ ನೋಡದೆ ಸೊ ಸುಮಾರು ಗಂಟೆಗಳ ಕಾಲ ವೆಯ್ಟ್ ಮಾಡಿ ಆ ಒಂದು gas ಏಜೆನ್ಸಿಗಳ ಮುಂದೆ KYC ಅನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ gas ಏಜೆನ್ಸಿಗಳು ಕೂಡ ekyc ಅನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನೀವು ಕೇಳ್ಬೋದು, gas ಏಜೆನ್ಸಿಗಳು ekyc ಮಾಡ್ತಾ ಇದಾರಲ್ಲ, ಸೊ ಇದಕ್ಕೆ ಏನ್ ಹೇಳ್ತೀರಾ ಅಂತ ನೋಡೋದಾದ್ರೆ gas ಏಜೆನ್ಸಿಗಳಿಗೂ ಕೂಡ ಇಲ್ಲಿ ಸರಿಯಾದ ಮಾಹಿತಿ ಇಲ್ಲ. ಇಲ್ಲಿ ಸರ್ಕಾರ ಸ್ಪಷ್ಟಪಡಿಸುವಂತದ್ದು ಏನಪ್ಪಾ ಅಂತಂದ್ರೆ, ಸೊ ಮೊದಲನೇದಾಗಿ ಇಲ್ಲಿ ಆಹಾರ ಇಲಾಖೆ ಸ್ಪಷ್ಟಪಡಿಸಿರುವಂತದ್ದು ಏನಪ್ಪಾ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈ ಒಂದು gas cylinder ನ ekyc ಮಾಡಿಸೋದಕ್ಕೆ ಲಾಸ್ಟ್ ಡೇಟ್ ಅಂತ ಏನೂ ಇಲ್ಲ. ಸೊ ಇದು ಮೊದಲನೇದಾಗಿ ಸ್ಪಷ್ಟಪಡಿಸಿರುವಂತದ್ದು. ಇನ್ನು ಎರಡನೇದಾಗಿ 31ನೇ ತಾರೀಕಿನ ಒಳಗಡೆ ekyc ಮಾಡಿಸಿದವರಿಗೆ ಮಾತ್ರ ಸಬ್ಸಿಡಿ ಸಿಗುತ್ತದೆ ಅನ್ನೋದು ಕೂಡ ಇಲ್ಲಿ ಶುದ್ಧ ಸುಳ್ಳು ಅಂತ ತಿಳಿಸಿರುವಂತದ್ದು. ಇದಕ್ಕೆ ಯಾವುದೇ ರೀತಿಯಾದಂತಹ 31ನೇ ತಾರೀಕಿನ ಒಳಗಡೆ ಮಾಡಿಸಿದ್ರೆ ಮಾತ್ರ ನಿಮಗೆ ಸಬ್ಸಿಡಿ ಸಿಗುವಂತದ್ದು ಶುದ್ಧ ಸುಳ್ಳು. ನೀವು ಯಾವಾಗ ಬೇಕಾದ್ರೂ KYC ಅನ್ನ ಮಾಡಿಸ್ಬೇಕು, KYC ಅನ್ನ ಮಾಡಿಸ್ಬೇಕು, ಯಾರು ಮಾಡಿಸ್ಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನು ಮೂರನೇದಾಗಿ ekyc ಮಾಡೋದಕ್ಕೆ ಹಣನೂ ಕೂಡ ಕೊಡಬಾರ್ದು ಅಂತ ಇಲ್ಲಿ ಸ್ಪಷ್ಟಪಡಿಸಿರುವಂತದ್ದು ಆಹಾರ ಇಲಾಖೆ. ಇಲ್ಲಿ ekyc ಮಾಡಿಸೋದಕ್ಕೆ ನೀವೇನು gas ಏಜೆನ್ಸಿಗೆ ಹೋಗಿ ekyc ಮಾಡ್ತಿರಲ್ಲ, ಅದಕ್ಕೂ ಕೂಡ ನೀವು ಹಣವನ್ನು ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಆಹಾರ ಇಲಾಖೆ ಸ್ಪಷ್ಟಪಡಿಸಿರುವಂತದ್ದು, ಸರ್ಕಾರ ಸ್ಪಷ್ಟಪಡಿಸಿರುವಂತದ್ದು. ಇನ್ನೊಂದು ಮೇಯ್ನ್ ಆಗಿ 31ನೇ ತಾರೀಕಿನ ಒಳಗಡೆ ನೀವು ekyc ನ ಅಪ್ಡೇಟ್ ಮಾಡ್ತಿದ್ರೆ, gas ಏಜೆನ್ಸಿಗೆ ಹೋಗಿ ನೀವು ekyc ನ ಅಪ್ಡೇಟ್ ಮಾಡಿಸೋದು, ekyc ನ ಮಾಡಿಸಿದ್ರೆ ನಿಮ್ಗೆ 450 ರೂಪಾಯಿಗೆ 500 ರೂಪಾಯಿಗೆ gas cylinder ಸಿಗುತ್ತೆ ಅನ್ನೋದು ಶುದ್ಧ ಸುಳ್ಳು ಅಂತ ಇಲ್ಲಿ ಆಹಾರ ಇಲಾಖೆ ಸ್ಪಷ್ಟಪಡಿಸಿರುವಂತದ್ದು. ಸೊ ಇದೆಲ್ಲ ಒಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಾನು 2 ದಿನಗಳಿಂದ ನೋಡ್ತಾ ಇದ್ದೆ. ಸೊ ಬಟ್ ಇದ್ರ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಡಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೆ. ನಿನ್ನೆ ವಿಡಿಯೋ ಮಾಡಬೇಕಾಗಿತ್ತು, ಆ ವಿಡಿಯೋ ಮಾಡಕ್ಕೆ ಟೈಮ್ ಸಿಕ್ಕಿರಲ್ಲ. ಸೊ ಹಾಗಾಗಿ ಇವತ್ತು ಈ ಒಂದು ಕ್ಲಾರಿಟಿನ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಮತ್ತೊಂದು ಇಂಪಾರ್ಟೆಂಟ್ ಆಗಿ ಮುಖ್ಯವಾಗಿ ಎಲ್ಲರೂ ಕೂಡ ekyc ನ ಅಪ್ಡೇಟ್ ಮಾಡಿಸ್ಬೇಕು. ಯಾರು ekyc ನ ಅಪ್ಡೇಟ್ ಮಾಡಿಸ್ಬೇಕು ಮತ್ತೆ eKYC ಮಾಡಿಸ್ಬೇಕು ಅಂತ ನೋಡೋದಾದ್ರೆ, ಉಜ್ವಲ ಯೋಜನೆ ಅಡಿಯಲ್ಲಿ ಯಾರು gas connection ತಗೊಂಡಿರ್ತಾರೆ, ಉಜ್ವಲ ಯೋಜನೆ ಅಡಿಯಲ್ಲಿ ಅಂದ್ರೆ ಉಚಿತವಾಗಿ ಕೊಟ್ರಲ್ಲ gas cylinder ನ, ಅವಾಗ ಉಜ್ವಲ ಯೋಜನೆ ಅಡಿಯಲ್ಲಿ ಆ ಒಂದು ಯೋಜನೆ ಅಡಿಯಲ್ಲಿ ಯಾರೆಲ್ಲ gas connection ತಗೊಂಡಿರ್ತಾರೆ, gas ಅನ್ನ ಹಾಕ್ಸ್ಕೊಂಡಿರ್ತಾರೆ, ಸೊ ಅಂತವರು ಮಾತ್ರ ಈ ಒಂದು eKYC update ಮಾಡಿಸ್ಬೇಕು ಅಂತ ಇಲ್ಲಿ ಸರ್ಕಾರ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಮತ್ತೆ ಬೇರೆ gas ಏಜೆನ್ಸಿಗಳು ಇರ್ತವೆ ನೋಡಿ, ಎಕ್ಸಾಂಪಲ್ಗೆ HP ಆಗಿರ್ಬೋದು, ಭಾರತ್ gas ಆಗಿರ್ಬೋದು, ಇದೇ ರೀತಿ ಬೇರೆ ಏಜೆನ್ಸಿಗಳು ಇರ್ತವೆ ನೋಡಿ, ಆ ಒಂದು ಏಜೆನ್ಸಿಗಳಿಗೂ ಕೂಡ eKYC ಅನ್ನ ಅಪ್ಡೇಟ್ ಮಾಡಿಸ್ಬೋದು. ನೀವು ಹಿಂದೆ eKYC ಮಾಡಿಸಿಲ್ಲ ಅಂತಂದ್ರೆ ಮಾಡಿಸ್ಬೋದು, ಅದು ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಿಸ್ಲೇಬೇಕು, ಅದು ನಿಜಾನೇ. ಬಟ್ ಇಲ್ಲಿ ಆ 450 ರೂಪಾಯಿಗೆ cylinder ಸಿಗುತ್ತೆ, 31ನೇ ತಾರೀಕು ಒಳಗಡೆ ಮಾಡಿದ್ರೆ 450 ರೂಪಾಯಿ cylinder ಸಿಗುತ್ತೆ, 500 ರೂಪಾಯಿ cylinder ಸಿಗುತ್ತೆ, ಮತ್ತೆ ಸಬ್ಸಿಡಿ ಕ್ಯಾನ್ಸಲ್ ಆಗುತ್ತೆ ಅನ್ನೋದು ಶುದ್ಧ ಸುಳ್ಳು. eKYC ಅನ್ನು ಕೂಡ ಎಲ್ಲರೂ ಅಪ್ಡೇಟ್ ಮಾಡಿಸ್ಬೇಕು. ನಿಮ್ಮ ಒಂದು ಏಜೆನ್ಸಿ ನೋಡ್ಕೊಂಡು ಆ ಏಜೆನ್ಸಿಗೆ ಹೋಗಿ ನೀವು eKYC update ಮಾಡಿಸಿ. ಇದಕ್ಕೆ ಲಾಸ್ಟ್ ಡೇಟ್ ಅಂತ ಏನು ಇಲ್ಲ. ಸೊ ಇದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅದು ಕೂಡ ನಿಮಗೆ ಫ್ರೀ ಆಗಿ ಒಂದು eKYC ಅನ್ನ ಮಾಡಿ ಕೊಡ್ತಾರೆ, ಅಂದ್ರೆ eKYC update ಮಾಡಿ ಕೊಡ್ತಾರೆ. ಇದಕ್ಕೆ ಯಾವುದೇ ಹಣವನ್ನು ಕೊಡಬಾರ್ದು ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಇದೇ ತರ ಯೂಸ್ಫುಲ್ ಇನ್ಫಾರ್ಮೇಶನ್, ಉಪಯುಕ್ತ ಮಾಹಿತಿಗಳನ್ನು ಬೇಗ ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಯಾವುದು ಹೆಚ್ಚಿಗೆ ಕಾಮೆಂಟ್ ಬರುತ್ತೆ ಅದ್ರ ಬಗ್ಗೆ ಒಂದು ವಿಡಿಯೋ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.